ಹಲೋ, ನಮಸ್ಕಾರ ಕರ್ನಾಟಕ ಆ್ಯಂಡ್ ನಮಸ್ಕಾರ ಗೆಳೆಯರೇ. ಇದು ರಿಗಾರ್ಡಿಂಗ್ ವಿಂಕ್ಲರ್ ಸೆಟಪ್. ವಿಂಕ್ಲರ್ನ ಸೆಟಪ್ ಮಾಡ್ತಾಯಿದ್ದೀವಿ ನಮ್ಮ ತೋಟದಲ್ಲಿ, ಅಡಿಕೆ ತೋಟಕ್ಕೆ. ನಮ್ಮದಿನ ಇನ್ನೂ ಫಸಲು ಬರುತ್ತಲ್ಲ, 4 ವರ್ಷದ ಗಿಡಗಳು ಮುಂಚೆ ಮಾಡಿದ್ವಿ. ಸೊ ಅದು ವಿಂಕ್ಲರ್ ಮಾಡಿಲ್ಲ. ಸೊ ನಾರ್ಮಲ್ಲು ಡ್ರಿಪ್ಪು ಭೂಮಿ ಒಳಗಡೆಯಿಂದ ಪೈಪ್ ತೊಗೊಂಡು ಮಾಡಿದ್ವಿ. ಸೊ ಅದು ಯಾಕೋ ಅಷ್ಟೊಂದು ಸಕ್ಸಸ್ ಆಗಿಲ್ಲ. ಯಾಕೆಂದರೆ ತುಂಬ ಈ ರಬ್ಬರ್ಗಳು ಭೂಮಿ ಒಳಗಡೆಯಿಂದ ಎಳೆದು ಬಿಟ್ಟು ಆಗ್ಲಾಗ್ಲ ಕಿತ್ಕೊಂಡು ಹೋಗೋದು, ಉಕ್ಕೆ ಹೊಡೆಸ್ದಾಗ ಅಥವಾ ಬೇಸಾಯ ಮಾಡಿಸಿದಾಗ ಈ ಡ್ರಿಪ್ಪಿನ ಬಳ್ಳಿಗಳೆಲ್ಲ ಕಟ್ಟಾಗೋದು, ಮತ್ತು ಆ ಭೂಮಿ ಒಳಗಡೆಯಿಂದ ಮತ್ತೆ ಬಗ್ದು ಹಾಕಿ ಬಗ್ದು ಹಾಕಿ ತುಂಬ ಕೆಲಸ ಹಿಡಿಯೋದು. ನಾವು ಬೆಂಗಳೂರಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಸೊ ವೀಕೆಂಡ್ ಮಾತ್ರ ಬಂದು ಕೆಲಸಗಳು ಮಾಡ್ಕೊಬೇಕು. ಸೊ ವೀಕ್ ಡೇಸಲ್ಲಿ ಆಗೋದಿಲ್ಲ. ಸೊ ಎವ್ರಿ ವೀಕೆಂಡ್ ಬಂದು ಬರೀ ಅದೇ ಕೆಲಸ ಮಾಡಾಗುತ್ತೆ, ಬೇರೆ ಕೆಲಸ ಮಾಡೋದಕ್ಕಾಗಲ್ಲ. ಸೊ ಯಾಕೆಂದರೆ ರೈತರ ಕೆಲಸಗಳು ಯಾವಾಗಲೂ ಏನೋ ಇದ್ದೇ ಇರುತ್ತೆ. ರೈತರ ಕೆಲಸಗಳು ಯಾವತ್ತೂ ಮುಗಿದೇ ಇರೋ ಕೆಲಸಗಳು. ಸೊ ಇವಾಗ ಅದಕ್ಕೆ ಸ್ವಲ್ಪ ಫ್ರೀ ಮಾಡ್ಕೊಳ್ಳೋಣ ಅಂತೇಳಿ ವಿಂಕ್ಲರ್ ಸೆಟಪ್ ಮಾಡ್ತಾಯಿದ್ದೀವಿ. ಸೊ ನಾನು ನಿಮಗೆ ತೋರಿಸ್ತೀನಿ. ಸೊ ಕರೆಂಟ್ಲಿ ಹಳೆ ಸೆಟಪ್ ಯಾವುದಿತ್ತು ಅಂತ. ಇದು ಎಲ್ಲ ಹಳೆ ಸೆಟಪ್ಪು, ಡ್ರಿಪ್ಪಿನ ಬಳ್ಳಿ ಸುತ್ತಿಕ್ಕಿದ್ದೀವಿ. ಇದು ನಮ್ಮ ತೋಟ, ನೀವು ನೋಡ್ತಿರ್ಬೋದು. ಸೊ ಇದೆಲ್ಲ ಹಳೆ ಸೆಟಪ್ಪು. ಇದು ಈ ವಾಲ್ಗಳು ಇದೆಲ್ಲ ಹಳೆ ಸೆಟಪ್ಪು. ಈಗ ಇದು ಕನೆಕ್ಷನ್ ತೊಗೊಂಡಿದ್ದೀವಿ. ಈ ಗುಂಡಿ ಓಡಿಸಿರೋದು ಸ್ಟ್ರೈಟು. ಈ ಥರ ಎವ್ರಿ 4 4 ಲೈನಿಗೆ ಓಡಿಸಿ ಒಂದೊಂದು ಲೈನಿಗೆ 4ರಿಂದ 5 ವಿಂಕ್ಲರ್ ಬರುತ್ತೆ. ಅದನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ಡ್ರಿಪ್ಪಿನ ಬಳ್ಳಿ ಏನು ಸುತ್ತಿದ್ದೀವಿ ಇದೆಲ್ಲ ವೇಸ್ಟು, ಸುಮ್ಮನೆ 50-60 ಸಾವಿರ ವೇಸ್ಟು. ಸೊ ಇವಾಗ ಇಲ್ಲಿಂದ ಸ್ಟಾರ್ಟು. ಈ ಥರ ನಮ್ಮದು 1.5 ಎಕರೆ ಪ್ಲ್ಯಾಟ್ ಇದೆ. ಸೊ ಇದರಲ್ಲಿ 16 ಲೈನ್ ಬರುತ್ತೆ. 16 ಲೈನ್ ಈ ಹೊಸ್ದಾಗೆ ಹಿಂಗೆ ಅಡ್ಡಡ್ಡ ಓಡಿಸಿರೋದು 16 ಲೈನು. 16 ಲೈನಲ್ಲಿ ಒಂದೊಂದು ಲೈನಿಗೆ 4 4 ವಿಂಕ್ಲರ್ ಬರುತ್ತೆ. ಸೊ ಅದು ಎಲ್ಲ ಕವರ್ ಆಗುತ್ತೆ. ಸೊ ಒಂಥರ ಮಳೆ ಥರ ಬರುತ್ತೆ. ಸ್ವಲ್ಪ ನೀರು ಬೇಕು, ಬಟ್ಟು ಚೆನ್ನಾಗಿ ನೆನೆಸ್ಬೋದು. ಸೊ ಇವಾಗ ನಾವು ಇದನ್ನು ಮಾಡ್ತಾಯಿದ್ದೀವಿ ಅಂತೇಳಿ ಬರೀ ಇದ್ರ ಮೇಲೆ ಡಿಪೆಂಡ್ ಆಗೋದಕ್ಕಾಗಲ್ಲ. ಸೊ ಇದನ್ನು ಸ್ವಲ್ಪ ರೆಡಿ ಮಾಡ್ಕೋಬೇಕು. ಯಾಕಂದರೆ ಈ ವರ್ಷ ಸ್ವಲ್ಪ ಮಳೆ ತುಂಬ ಕಡಿಮೆ ಇರೋದ್ರಿಂದ ಮುಂದೆ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಈಗ ಇದನ್ನೆಲ್ಲ ಮಾಡಿಸಿ, ಆಮೇಲೆ ಇದೆಲ್ಲ ಕ್ಲೀನ್ ಮಾಡಿಸಿ, ಉಳುಮೆ ಮಾಡಿಸಿ, ಆಮೇಲೆ ಬಾಳೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮಗೆಲ್ಲ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಈ ಕರೆಂಟ್ಲಿ ಇಷ್ಟು 2 ವಾಲು ಸೆಟ್ಟಾಗಿದೆ. 2 ಇದೊಂದು ಇರ್ಬೋದು. ಇಲ್ಲಿ 2 ಇಂಚಿನ ಪೈಪು ನಮ್ದು ಮುಂಚೆನೇ ಇತ್ತು, ಇದೆಲ್ಲ ಹಳೇದೆ. ಅದಕ್ಕೆ ಒಂದು ಕಟ್ ಮಾಡಿಬಿಟ್ಟು ಟೀ ಹಾಕ್ಬಿಟ್ಟು 2ರಿಂದ 1.25 ಟೀ, ಆಮೇಲೆ ಈಸಿ ಕಲರ್ ಹಾಕಿ ಸೆಟ್ ಮಾಡಿದ್ದಾರೆ. ಸೊ ಇಲ್ಲಿಂದ ಇಲ್ಲಿಗೆ ಈ ಕಡೆ ಒಂದು ವಾಲ್ ಸೆಟ್ ಆಗುತ್ತೆ, ಆಮೇಲೆ ತೋರಿಸ್ತೀನಿ. ಈಗ ನೆಕ್ಸ್ಟು ಆಗಲೇ ತೋರಿಸಿದ್ನಲ್ಲ ಆ ಥರ. ಸೊ ಈ ಥರ ಇದರಲ್ಲಿ 1.25 ಇಂಚ್ ಪೈಪು ಇಲ್ಲಿ ತನಕ ಹೋಗುತ್ತೆ. ಸೊ ಇದು ಯಾವ ಥರ ಸೆಟ್ ಮಾಡಬೇಕಂದ್ರೆ, ಒಂದು ಲೈನಲ್ಲಿ ನಮ್ಮದು 15 ಗಿಡ ಇದೆ. 15 ಗಿಡಕ್ಕೆ 4 ವಿಂಕ್ಲರ್ ಸೆಟಪ್ ಆಗಬೇಕು. ವಿಂಕ್ಲರ್ ಸೆಟಪ್ ಆದರೆ ಸೊ ಅಲ್ಲಿ ಇಲ್ಲಿಂದ ಆ ಕಡೆ ನಿಮ್ಗೇನು ಕಾಣಿಸ್ತಾ ಇದೆ ಗುಂಡಿ, ಅಲ್ಲಿ ತನಕ ಕವರ್ ಆಗುತ್ತೆ. ಸೊ ಅದು ಈ ಕಡೆ ಅರ್ಧ ಕವರ್ ಮಾಡುತ್ತೆ, ಆ ಕಡೆ ಅರ್ಧ ಕವರ್. ಇದು ಇಲ್ಲಿ ಹಾಕೋದು, ಇಲ್ಲೊಂದು ವಿಂಕ್ಲರ್ ಹಾಕಿದ್ರೆ ಅಲ್ಲೂ ಒಂದು ಹಾಕಬೇಕು. ಸೊ ಜಿಗ್ಜ್ಯಾಗಲ್ಲಿ ಹಾಕಿದ್ರೆ ಸೊ ಹೂವೆಲ್ಲ ಕವರ್ ಆಗುತ್ತೆ. ಸೊ ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಮಾಡ್ತಿದ್ದಾರೆ ಅಂತ. ನಮಸ್ಕಾರ ಗೆಳೆಯರೇ, ಇವತ್ತು ಎರಡನೇ ದಿನ. ಸೊ ನಿನ್ನೆ ಕೆಲಸ ಮುಗ್ದಿಲ್ಲ, ಸೊ ಇವತ್ತು ಕಂಟಿನ್ಯೂ ಮಾಡಿದ್ದಾರೆ. ಸೊ ಇದು ಹಳೆ ಪೈಪಿಗೆ ಸ್ಟ್ಯಾಂಡ್ ಎತ್ಕೊಂಡಿದ್ದಾರೆ, ಅಲ್ಲಿಂದ ಈ ಥರ ಕನೆಕ್ಟ್ ಮಾಡಿದ್ದಾರೆ ಒಂದು ವಾಲ್ ಹಾಕಿ. ಇದು ಒಂದು ಲೈನು. ಸೊ ಈ ಥರ 16 ಲೈನ್ ಬರುತ್ತೆ, ನಿನ್ನೆ ಹೇಳಿದ್ದೀನಿ ಆಲ್ರೆಡಿ. ಅದು ಒಂದು ಲೈನು ಯಾವ ಥರ ಆಗುತ್ತೆ ಅಂತ ಇನ್ನು ಹೋಗ್ತಾ ಹೋಗ್ತಾ ನೆಕ್ಸ್ಟ್ ತೋರಿಸ್ತೀನಿ. ಈಗ ಸದ್ಯಕ್ಕೆ ಇಷ್ಟು ಪೈಪ್ ಹಾಕ್ಕೊಂಡು ಬಿಟ್ಕೊಂಡಿದ್ದಾರೆ. ಇಲ್ಲಿಗೊಂದು ವಿಂಕ್ಲರ್ ಬರುತ್ತೆ. ಆಮೇಲೆ ಸೊ 1 2 3 ಗಿಡ, ನಮ್ಮದು 9 ಅಡಿ ದಾಯ, 3 ಗಿಡ ಬಿಟ್ಟು ನಾಲ್ಕನೇದೊಂದು ಬರುತ್ತೆ. ಸಾರಿ, ಆ 3 ಗಿಡ ಬಿಟ್ಟು ಇಲ್ಲೊಂದು ಬರುತ್ತೆ, 2, ಓಕೆ. ಮತ್ತು 1 2 3, ಮತ್ತು 3 ಆ ಗಿಡ ಬಿಟ್ಟು ಮೂರನೇದಕ್ಕೆ ಮತ್ತೆ ಬರುತ್ತೆ. ಸೊ ಅಲ್ಲಿ ಮತ್ತೆ 3 ಗಿಡ ಬಿಟ್ಟು ಮತ್ತೆ ಬರುತ್ತೆ. ಸೊ ಟೋಟಲ್ಲು 4 ಬರುತ್ತೆ. ಒಂದು ವಿಂಕ್ಲರ್ ಬಂದ್ಬಿಟ್ಟು 2 ಗಿಡ ಆರಾಮಾಗಿ ಕವರ್ ಮಾಡುತ್ತೆ, 9 9 ಅಡಿದು. ಆ ಕಡೆಯಿಂದನೂ ಮತ್ತೆ ಬರುತ್ತೆ. ಈಗ ಈ ಕಡೆಯಿಂದ ಇಲ್ಲಿ 4 ಬಂತ. ಸೊ ನೆಕ್ಸ್ಟು ಇದ್ರ ಸ್ಟ್ರೈಟ್ ಲೈನಿಗೆ ಬರೋದಿಲ್ಲ. ಸೊ ಇಲ್ಲಿಗೆ ಎಂಡ್ ಕ್ಯಾಪ್ ಹಾಕ್ಬಿಟ್ಟು ಮೇಲ್ಗಡೆ ಇದನ್ನ ಎತ್ತೀವಿ, ಎಂಡ್ ಕ್ಯಾಪ್ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡ್ತೀವಿ ಇಲ್ಲಿ ಲಾಸ್ಟಿಗೆ. ಸೊ ನೋಡಿ ಆ ಕಡೆ ಸೊ ಇಲ್ಲಿಗೆ ಬರ್ತಾಯಿದೆ. ಇಲ್ಲಿಗೆ ಒಂದು ವಿಂಕ್ಲರ್ ಬಂದರೆ ನೆಕ್ಸ್ಟು ಈ ಕಡೆ ಲೈನಲ್ಲಿ ಇಲ್ಲಿಗೆ ಬರ್ತಾಯಿದೆ. ಸೊ ಒಂದು ಇಲ್ಲಿ, ಒಂದು ಅಲ್ಲಿ. ಸೊ ಇದು ಜಿಗ್ಜ್ಯಾಗ್, ಓಕೆನಾ. ಇಲ್ಲಿ 1 2 ಮತ್ತು ಎಲ್ಲ 3 3 ಗಿಡ ಬಿಟ್ಟು 3 4. ಓಕೆ, ನೋಡಿ ಇಲ್ಲಿ ಆಲ್ರೆಡಿ ವಾಲ್ ಸೆಟ್ ಆಗಿದೆ. ಓಕೆ, ಹಳೆ ಪೈಪು ಮುಂಚೆ ಇದ್ದಿದ್ದು 2 ಇಂಚಿಂದು, ಅದಕ್ಕೆ ಸೆಟ್ ಮಾಡ್ಕೊಂಡಿದ್ದಾರೆ. ಈಸಿ ಕಲರ್ ಹಾಕಿ ಅಲ್ಲಿ ಒಂದು 2ರಿಂದ 1.25 ರೆಡ್ಯೂಸರ್ ಹಾಕ್ಬಿಟ್ಟು ವಾಲ್ ಸೆಟ್ ಮಾಡ್ಕೊಂಡಿದ್ದಾರೆ. ಸೊ ನಿಮಗೆ ನೋಡಿ ಇಲ್ಲೊಂದು ಬಂದಿದೆಯಾ, ನೆಕ್ಸ್ಟು ಇಲ್ಲೊಂದಿದೆ, ನೆಕ್ಸ್ಟು ಅಲ್ಲೊಂದಿದೆ. ಓಕೆನಾ? ಸೊ ಅಲ್ಲಿಗೆ ಜಿಗ್ಜ್ಯಾಗ್, ಈ ಥರ ಜಿಗ್ಜ್ಯಾಗ್ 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 ಹೋಗುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಆಲ್ಮೋಸ್ಟ್ ಸೆಟ್ ಆಗಿದೆ. ನೋಡಿ ಈ ಥರ ಟೀ ಕಟ್ ಮಾಡಿಕೊಂಡು ಹಾಕಿದ್ದಾರೆ. ಒಂದು ಸಾಲಿಗೆ 4 4 ಬಂದಿದೆ ಈ ಥರ. ಇದನ್ನೆಲ್ಲ ಇನ್ನು ಮುಚ್ಚಿಸ್ಬೇಕು. ಇನ್ನು ಮುಚ್ಚಿದ ಮೇಲೆ ಆಮೇಲೆ ಕ್ಲೀನ್ ಮಾಡಿಕೊಂಡು ಮತ್ತೆ ಆಮೇಲೆ ತೋರಿಸ್ತೀನಿ ನಿಮಗೆ ಎಷ್ಟು ಹೆಂಗೆ ನೀರು ಹೊಡಿಯುತ್ತೆ ಅಂತ. ಆ್ಯಕ್ಚುಲಿ ನೀರು ಸ್ವಲ್ಪ ಜಾಸ್ತಿನೇ ಬೇಕು, ನೋಡೋಣ ಎಷ್ಟು ವಾಲಿಗೆ ಹೊಡಿಯುತ್ತೆ, ಹೆಂಗೆ ಹೊಡಿಯುತ್ತೆ ತೋರಿಸ್ತೀನಿ. ಸೊ ಆ ಕಡೆನೂ ಅಷ್ಟೇ 4 ಇದೆ, ಇಲ್ಲಿ ಒಂದು ಬಂದಿದೆ, ಇಲ್ಲಿ ಕ್ರಾಸ್ ಇದೆ ನೋಡಿ, ಜಿಗ್ಜ್ಯಾಗ್. ಸೊ ಜಿಗ್ಜ್ಯಾಗ್ ಥರ ಹಾಕಿದ್ದೀವಿ ಅಲ್ಲಿ, ಮತ್ತು ಅಲ್ಲೊಂದಿದೆ, ಅಲ್ಲೊಂದಿದೆ. ಎಲ್ಲ ಪೈಪ್ಲೈನ್ ಎಲ್ಲ ಆಗಿದೆ. ಇವಾಗ ಮುಚ್ಚಿಸ್ತಾ ಇದ್ದೀವಿ JCB ಹತ್ರ. ಈ ಥರ ಮುಚ್ಚಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಎಲ್ಲ ಫೈನಲ್ ಎಲ್ಲ ಮುಚ್ಚಿ ಒಂದೆರಡು ಹತ್ರ ನೀರು ಬೇರೆ ಹೋಗ್ತಿದೆ. ಈಸಿ ಕಾಲರ್ ಹಾಕಿರೋ ಹತ್ರ, ಆ ಈಸಿ ಕಾಲರ್ ಹತ್ರ ಹಾಕಿರೋ ಹತ್ರ ಎಲ್ಲ ಸರಿ ಮಾಡಿಸಿ ಆಮೇಲೆ ನೀರು ಎಷ್ಟು ದೂರ ಹೊಡೆಯುತ್ತೆ, ಹೆಂಗೆ ಹೊಡೆಯುತ್ತೆ ಅಂತೆಲ್ಲ ತೋರಿಸ್ತೀನಿ ನಿಮ್ಮ ಮುಂದಿನ ವಿಡಿಯೋದಲ್ಲಿ. ಈ ಥರ ವೀಕೆಂಡಲ್ಲಿ ನಂತರ ಲಕ್ಷಾಂತರ ಹುಡುಗರು ಇದ್ದಾರೆ. ಲಕ್ಷಾಂತರ ಹುಡುಗರು ಬಂದು ಊರಿಗೆ ವೀಕೆಂಡಲ್ಲಿ ಕೆಲಸ ಮಾಡಿಕೊಂಡು, ದೊಡ್ಡ ಕೆಲಸ ಮಾಡಿಕೊಂಡು ಮತ್ತೆ ಹೋಗಿ ವರ್ಕ್ ಮಾಡಿ ಮತ್ತೆ ವೀಕೆಂಡ್ ಬಂದು ಎಲ್ಲ ಮಾಡೋರಿದ್ದಾರೆ. ತುಂಬ ಜನ ಇದ್ದಾರೆ, ಲಕ್ಷಾಂತರ ಕೋಟ್ಯಾಂತರ ಜನನೇ ಇರ್ಬೋದು. ನಮ್ಮ ಕರ್ನಾಟಕದಲ್ಲೇ ಹೆಚ್ಚು ಕಮ್ಮಿ ತುಂಬ ಹುಡುಗರಿದ್ದಾರೆ ಈ ಥರ ಮಾಡೋರು. ಸೊ ಟೋಟಲ್ಲು ಇದ್ರದ್ದು 1.5 ಎಕರೆ ಅಂದರೆ ನಮ್ಮದು 700 ಗಿಡ ಬರುತ್ತೆ, 700 ಅಡಿಕೆ ಮರಗಳು ಬರುತ್ತೆ. 1.5 ಎಕರೆಗೆ ಎಷ್ಟು ಖರ್ಚಾಯಿತು, ಎಷ್ಟು ಸೆಟಪ್ಪಿಗೆ ವಿಂಕ್ಲರ್ ಪೂರ್ತಿ ಸೆಟಪ್ ಮಾಡೋಕ್ಕೆ ಎಷ್ಟು ಖರ್ಚಾಯಿತು, ಏನೇನು ಖರ್ಚಾಯಿತು, ಮೆಟೀರಿಯಲ್ಸ್ ಏನೇನು ಬೇಕು ಅಂತಂದರೆ ಪ್ರತಿಯೊಂದು ತಿಳಿಸ್ತೀನಿ. ಅದು ಬೇಕು ಅಂದರೆ ಕಾಮೆಂಟ್ ಮಾಡಿ, ಖಂಡಿತ ನಾನು ಎಷ್ಟಾಯಿತು ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ.
ನೋಡಿ ಸ್ನೇಹಿತರೆ, ಫೈನಲ್ ಔಟ್ಪುಟ್ಟು. ಸೊ ಈ ಥರ ಇದೆ, ಫುಲ್ಲು ಎಲ್ಲ ಸೆಟಪ್ ಆಗಿದೆ ನೋಡಿ, ಆನ್ ಮಾಡಿದ್ದೀವಿ. ಸೊ ಈ ಮರದಿಂದ ಆ ಮರಕ್ಕೆ ಒಂದು 20 ಫೀಟ್ ಇದೆ ಆರಾಮಾಗೆ. ಸೊ ಇಲ್ಲಿ ತನಕ ಕವರ್ ಆಗ್ತಿದೆ ನೋಡಿ, ಇಲ್ಲಿ ತನಕ, ಈ ಕಡೆ ಬಂದಿಲ್ಲ. ಸೊ ಇಲ್ಲಿ ತನಕ ಕವರ್ ಆಗ್ತಿದೆ ನೋಡಿ, ಅಲ್ಲಿ ಆ ಲೈನ್ ಪೂರ್ತಿ ಹೊಡಿತಿದೆ ನೋಡಿ.
ನೀವು ಕಾಣ್ತಿರ್ಬೋದು, ಅಲ್ಲಿ ಪಟ್ಟಿ ಹೊಡಿತಿದೆ. ಓಕೆ, ಮತ್ತು ಈ ಕಡೆ ನೋಡಿ, ಇದನ್ನು ಆಫ್ ಮಾಡಿದ್ದೀವಿ ಆಲ್ಮೋಸ್ಟು. ಸೊ ಆ ಕಡೆದು ಬಿಟ್ಟಿದ್ದೀವಿ. ಸೊ ಆ ಕಡೆದು ಒಂದು 20 ಫೀಟ್ ಕವರ್ ಆಗ್ತಿದೆ. ಸೊ ಈ ಥರ ನೀವು ಸೆಟಪ್ ಮಾಡೋದು ವಿಂಕ್ಲರ್ನ. ನೋಡಿ, ಮಳೆ ಏನು ಬಂದಿಲ್ಲ, ಇದು ಫೈನಲ್ ಔಟ್ಪುಟ್ಟು ಯಾವ ಥರ ನೆಂದಿದೆ ನೋಡಿ, ಒಳ್ಳೆ ಸೇಮ್ ಮಳೆ ಬಂದು ನಿಂತ್ಕೊಂಡಿರೋ ಥರ ಇರುತ್ತೆ. ಬಟ್ ಏನು ಅಂದರೆ ಇದರ ಒಂದು ಡಿಸ್ಅಡ್ವಾಂಟೇಜ್ ಏನು ಅಂದರೆ ನಿಮಗೆ ಸಿಕ್ಕಾಪಟ್ಟೆ ಕಳೆ ಬೆಳೆಯುತ್ತೆ. ಕಳೆ ನೀವು ಆವಾಗ ತೆಗಿಸ್ತಾ ತೆಗಿಸ್ತಾ ಇರಬೇಕು, ಇಲ್ಲ ಔಷಧಿ ಹೊಡಿಬೇಕು. ಸೊ ಔಷಧಿ ಹೊಡಿಬೇಡಿ, ಇಲ್ಲ ಉಕ್ಕೆ ಹೊಡಿಬೇಕಾಗುತ್ತೆ. ಉಕ್ಕೆನೂ ಹೊಡಿಬೋದು, ಇದರಲ್ಲಿ ನೆನೆಸ್ಬಿಟ್ಟು ಉಕ್ಕೆ ಹೊಡೆದ್ಬಿಡ್ಬೋದು ನೀವು. ನಿಮ್ಮದು ಮಳೆ ಬರಲಿಲ್ಲ ಅಂದ್ರೂ ನಿಮ್ಮ ತೋಟದಲ್ಲಿ ಇದರಲ್ಲಿ ಚೆನ್ನಾಗಿ ನೆನೆಯುತ್ತೆ, ಉಕ್ಕೆನೇ ಹೊಡೆಸ್ಬಿಡ್ಬೋದು. ಹೆಚ್ಚು ಕಮ್ಮಿ ಒಂದು 2-3 ದಿವಸ ನೆನೆಸಿದ್ರೆ ಆರಾಮಾಗಿ ಉಕ್ಕೆ ಹೊಡೆಸ್ಬೋದು. ಸೊ ನೋಡಿ ಯಾವ ಥರ ನೆಂದಿದೆ ಅಂತ. ಈ ಥರ ನೆಂದರೆ ಒಂಥರ ಚೆನ್ನಾಗಿರುತ್ತೆ ಮರಗಳಿಗೆ. ಸೊ ಯೂಸ್ಫುಲ್ ಮಾಹಿತಿ ಅಂತ ಅನ್ಕೋತೀನಿ. ಸೊ ಇದೇ ಥರ ನಮ್ಮ ಚಾನಲ್ ನೋಡ್ತಾಯಿರಿ. ಸೊ ನೀವು ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you.